ಮುಖ್ಯ ಅತಿಥಿಗಳಿ ಎಲ್ಲರಿಗೂ ನಮಸ್ಕರಿಸುತ್ತ ಮುಖ್ಯವಾಗಿ ನನ್ನನ್ನು ಮುಖ್ಯ ಅತಿಥಿಯಾಗಿ ಇಲ್ಲಿಗೆ ಆಹ್ವಾನಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸಿದ್ದೇನೆ ಇವತ್ತಿನ ದಿನ ಕೊಲ್ಬಾಲ ತಾಲೂಕಲ್ಲಿ ಜಿಲ್ಲಾ ಮಟ್ಟದ ಕ್ರಿಕೆಟ್ ಟೂರ್ನಿಯನ್ನ ಬಹಳ ಅದ್ಭುತವಾಗಿ ಮೂರು ದಿವಸದಿಂದ ಸತತ ಸತತ ಮೂರು ದಿವಸದಿಂದ ಕೂಡ ನಾನು ಇಲ್ಲಿ ಟ್ರಾವೆಲ್ ಮಾಡುವಾಗ ನೋಡ್ತಾನೆ ಇದೆ ಬಹಳ ಅದ್ದೂರಿಯಾಗಿ ಏರ್ಪಡಿಸಿರ್ತಕ್ಕಂಥ ನಮ್ಮ ರೋಷನ್ ಬೇಗ್ ಇಮ್ರಾನ್ ಎಲ್ಲ ಯುವಕರು ನಮ್ಮ ಮುಲ್ವಾಗಿನ ಯುವಕ ಮಿತ್ರರೆಲ್ಲರೂ ಕೂಡ ಧನ್ಯವಾದಗಳು ಕ್ರೀಡೆ ಒಂದು ಸ್ಪರ್ಧೆ ನಮ್ಮ ಯುವಕರಿಗೆ క్రీడల భాగవేరు సద్రుణ్ ని కూడా అద్రీ నమ్మ ప్రదర్శన ఆటలు నమ్మ ప్రదర్శన ఏమ్య ಗೆಲುವು ಸೋಲು ಅನ್ನೋದು ಸಹಜವಾಗಿರುತ್ತೆ ಒಂದು ಟೀಮ್ ಗೆಲ್ಲಲೇಬೇಕು ಒಂದು ಟೀಮ್ ಸೋಲಬೇಕು ಅದಲ್ಲದೆ ನಾನು ಒಂದು ಉದ್ಯಮಿ ಒಂದು ಬಿಸ್ನೆಸ್ ಮ್ಯಾನ್ ಆಗಿ ನಾನು ಕೂಡ ನಿರಂತರ ಸಮಾಜ ಸೇವೆಯಲ್ಲಿ ತೊಡಗಿದ್ದೇನೆ ಅದರಲ್ಲಿ ಮುಖ್ಯವಾಗಿ ಎಲ್ಲ ಶಾಲಾ ಸ್ಪರ್ಧೆಗಳು ಯುವಕ ಮಿತ್ರರಲ್ಲೇ ನನ್ನ ಕಾಲವನ್ನ ಕಲಿತಾ ಇದ್ದೀನಿ ಅದರಲ್ಲಿ ಕೂಡ ನಮ್ಮ ನನ್ನ ಆಸೆ ನನ್ನ ಕನಸು ತಾಲೂಕಿನ ಯುವಕರು ಮುಂಬರುವ ದಿನಗಳಲ್ಲಿ ಎಲ್ಲ ಸಭೆಗಳಲ್ಲೂ ಶಿಕ್ಷಣ ಮಾಧ್ಯಮದಲ್ಲೂ ಕೂಡ ನಮ್ಮ ತಾಲೂಕಿನ ಜನತೆ ಯುವಕ ಮಿತ್ರರು ಮುಂಬರುವ ದಿನಗಳಲ್ಲಿ ಅವರು ಮುಂದೆ ಇರಬೇಕು ಅವರೇ ಗೆಲ್ಲುವಂತ ರಾಜ್ಯದ ರಾಜ್ಯ ಮಟ್ಟದಲ್ಲಿ ನಮ್ಮ ತಾಲೂಕಿನ ಯುವಜನರಲ್ಲಿ ಗೆಲ್ಲುವ ಗೆಲುವು ಸಾಧಿಸಬೇಕು ಅಂತ ಹೇಳುತ್ತ ಮುಂದಿನ ದಿನದಲ್ಲಿ ಕೂಡ ನನ್ನ ಒಂದು ಸಹಾಯ ನಿಮ್ಮೆಲ್ಲರ ಜೊತೆ ನಾವು ಕೂಡ ಇರ್ತೀವಿ ಅಂತ ಹೇಳುತ್ತ ಈ ಅವಕಾಶವನ್ನ ನಮ್ಮ ಕಲ್ಪಿಸಿ ಕೊಟ್ಟಿರ್ತಕ್ಕಂಥ ಮತ್ತು ಎಲ್ಲ ನಮ್ಮ ರೋಷನ್ ಟೀಮ್ ಮತ್ತೆ ಎಸ್ಪೆಷಲಿ ಹುಸೇನ್ ಅವರು ಕೂಡ ಹುಸೇನ್ ಅವರು ಏನು ಮೂರ್ ದಿವಸದಿಂದ ಅದ್ದೂರಿಯಾಗಿ ಇಲ್ಲಿ ಕುಂದು ಏನೂ ತೊಂದರೆ ಇಲ್ದಿರಂತ ಹುಸ್ಸೇನವರು ಕೂಡ ಧನ್ಯವಾದಗಳನ್ನ ತಿಳಿಸುತ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ ಎಲ್ಲರಿಗೂ ಒಳ್ಳೆದಾಗ